ಜೂನ್ ತಿಂಗಳು 2025 ಮೇಷರಾಶಿಯವರು ಯಾವ ರೀತಿ ಇರುತ್ತೆ ಭವಿಷ್ಯ ತಿಳ್ಕೊಳ್ಳೋಣ. ಬಿಸ್ನೆಸ್ ಮಾಡ್ತಿರೋಂಥವ್ರು, ದೊಡ್ಡ ದೊಡ್ಡ ಬಿಸ್ನೆಸ್ ಆರಾಮ್ಸೆ ನಡೆಯುತ್ತೆ ಮೇಡಮ್, ಬಟ್ ನಮ್ಮದು ಸಣ್ಣ ಸಣ್ಣ ಅಂಗಡಿಗಳಿದೆ, ಸಣ್ಣ ಬಿಸ್ನೆಸ್ ಇದೆ, ಚಿಕ್ಕ ಒಂದು ಬಟ್ಟೆ ಅಂಗಡಿ ಇಟ್ಕೊಂಡಿರ್ಬೋದು, ಅಥವಾ ಚಿಕ್ಕದಾಗಿ ನೀವು ಯಾವುದೋ ಒಂದು ಮೊಬೈಲ್ ಶಾಪ್ ಇಟ್ಕೊಂಡಿರ್ಬೋದು, ಒಂದು ರಿಯಲ್ ಎಸ್ಟೇಟ್ ಅಂಗಡಿ ಇಟ್ಕೊಂಡಿರ್ಬೋದು, ಸಣ್ಣದಾಗಿ ಒಂದು ಬ್ಯೂಟಿ ಪಾರ್ಲರ್ ಇರ್ಬೋದು. ಅಂಥದ್ದು ಏನಾಗುತ್ತೆ, 15th ಒಳಗಡೆ, ಜೂನ್ 15 ಒಳಗಡೆ ಒಳ್ಳೆ ಬಿಸ್ನೆಸ್ ಇದೆ. ಜೂನ್ 15 ಆದಮೇಲೆ not a good. So ಕೆಲವು ಕೆಲಸ ಕಾರ್ಯದವ್ರಿಗೆ ಜೂನ್ 15ನೇ ತಾರೀಕುವರೆಗೂ ಸೂಪರ್. ಜೂನ್ 15ನೇ ತಾರೀಕು ಆದಮೇಲೆ ಅಷ್ಟು ಚೆನ್ನಾಗಿಲ್ಲ. ಒಂದು ಇಂಪಾರ್ಟೆಂಟು, ಲ್ಯಾಂಡ್ ವಿಚಾರವಾಗಿ ಏನಾದರೂ ಸ್ವಂತ ಮನೆ ನೋಡ್ತಾ ಇದ್ದಾರೆ, ಆ ಜಾಗ ಖರೀದಿ ಮಾಡಬೇಕು ಅಂತ ಈಗ ಆಲ್ರೆಡಿ ಪ್ರಾಸೆಸ್ ನಡೆದಿರುತ್ತೆ ನಿಮಗೆ. ಬಟ್ ಏನಕ್ಕೂ ಒಂದು 15ನೇ ತಾರೀಕುವರೆಗೂ ನೀವು ಪಾಸ್ ಮಾಡಿ ನಂತರ ನೀವು ಮುಂದುವರಿಸಿ. ಪಾಸ್ ಆ್ಯಂಡ್ ಸ್ಟಾರ್ಟ್ ಅಂತ ಹೇಳ್ಬೋದು. ಸೊ ಪಾಸ್ ಮಾಡಿ ಸ್ಟಾರ್ಟ್ ಮಾಡ್ಕೊಳ್ಳಿ. ಫ್ರೀಲ್ಯಾನ್ಸಿಂಗ್ ಮಾಡ್ತಾ ಇರೋಂಥವ್ರು ತುಂಬ ಜನ ಕೆಲ್ಸಕ್ಕೆ ಹೋಗ್ತಿರಲ್ಲ, ವರ್ಕ್ ಫ್ರಮ್ ಹೋಮ್ ಇರಲ್ಲ, ಬಟ್ ತನ್ನದೇ ಸ್ವಂತವಾಗಿ ಫ್ರೀಲ್ಯಾನ್ಸಿಂಗ್ ಮಾಡ್ತಿರ್ತಾರೆ. ಮೇಷರಾಶಿಯಲ್ಲಿ ಹುಟ್ಟಿರೋಂಥವ್ರು ಫ್ರೀಲ್ಯಾನ್ಸಿಂಗ್ವರೆಗೂ ಸಹ ಒಳ್ಳೆ ಒಂದು ಕಾಂಬಿನೇಷನ್ಸ್ ಇದೆ, ಒಳ್ಳೆ ರೀತಿಯಾದ ಕಾಂಟ್ರಾಕ್ಟ್ ಸಿಗುತ್ತೆ, ಒಳ್ಳೆ ಬಿಸ್ನೆಸ್ ಆಪರ್ಚುನಿಟೀಸ್ ಇದೆ, ಖಂಡಿತ ಮುಂದುವರಿಸಬಹುದು, ಚೆನ್ನಾಗಿದೆ. ಲವ್ ವಿಚಾರ, ಫ್ಯಾಮಿಲಿ ಟೆನ್ಷನ್ಸು ಖಂಡಿತ ಸ್ವಲ್ಪ ಇರುತ್ತೆ. ಸೊ ಇಷ್ಟಪಡ್ತಾ ಇರೋಂಥವ್ರಿಗೆ ಹೇಳ್ಕೊಳ್ಳೋಂಥ ಸಮಯ ಒಳ್ಳೇದಿದೆ. ರಿಲಿಜಿಯಸ್ ಪ್ಲೇಸ್ ಖಂಡಿತ ನಿಮಗೆ ನಿಮ್ಮ ಸಂಗಾತಿ ಸಿಗುವಂತಹ ಜಾಗ ಅಂತಲೂ ಹೇಳ್ಬೋದು. ದೇವಸ್ಥಾನದಲ್ಲೋ ಅಥವಾ ಬೇರೆ ಯಾವುದೋ ಫಂಕ್ಷನ್ಸ್ಗೆ ಹೋಗಿರ್ತೀರಾ ಅಂತ ಒಂದು ಜಾಗದಲ್ಲಿ ನಿಮ್ಮ ಒಂದು ಲೈಫ್ ಪಾರ್ಟ್ನರ್ನ, ಸೋಲ್ಮೇಟ್ನ ನೀವು ಸಿಗುವಂಥದ್ದು, ನಿಮಗೆ ಅವ್ರು ಕಾಣಿಸ್ಕೊಳ್ಳೋಂಥ ಚಾನ್ಸಸ್ ಚೆನ್ನಾಗಿದೆ. ತುಂಬ ವರ್ಷಗಳಿಂದ ಇದ್ದೀವಿ ಮೇಡಮ್, ಬಟ್ ಈ ಸಂದರ್ಭದಲ್ಲಿ ಏನೋ ಒಂಥರ ಗೊತ್ತಿಲ್ಲ ನನಗೆ, ನಮ್ಮ ಇಷ್ಟಪಡ್ತಾ ಇರೋಂಥವ್ರು ಬ್ಲಾಕ್ ಮಾಡಿಬಿಟ್ಟಿದ್ದಾರೆ, ನಮ್ಮ ಹತ್ರ ಮಾತಾಡ್ತಾ ಇಲ್ಲ, ಅಥವಾ ನಮ್ಮ ಜೊತೆ ಅವ್ರ ಕಾಂಟ್ಯಾಕ್ಟ್ಸ್ ನಡೀತಾ ಇಲ್ಲ, ಏನಂತ ಗೊತ್ತಾಗ್ತಿಲ್ಲ, ಯಾಕೆ ಅಂತ ರೀಸನ್ನು ಹೇಳಿಲ್ಲ. ಎಷ್ಟೋ ಸಂಬಂಧಗಳಾಗುತ್ತೆ ಆ ಥರ, ಯಾಕೆ ಅಂತ ರೀಸನ್ಸೇ ಗೊತ್ತಿರಲ್ಲ, ಬಟ್ ಸ್ಟಿಲ್ ಕಾಂಟ್ಯಾಕ್ಟ್ಸ್ ಬ್ಲಾಕ್ ಆಗಿರುತ್ತೆ. ಕೆಲವು ಪರಿಹಾರಗಳು ನಾನು ನಿಮಗೋಸ್ಕರ ತಿಳಿಸ್ಕೊಡ್ತಾ ಇದ್ದೀನಿ. ವಿಶೇಷವಾಗಿ ನಿಮಗೆ ಸಾಧ್ಯ ಆಯಿತು ಅಂತಂದರೆ ತುಲಾಭಾರ ಮಾಡಿಸಿ, ಬೆಲ್ಲದ ಒಂದು ತುಲಾಭಾರ ಮಾಡಿಸಿ, ಸಾಧ್ಯ ಆದರೆ ಅದರಲ್ಲೂ ಗುರುಗಳ ದೇವಸ್ಥಾನದಲ್ಲಿ ಮಾಡಿಸಿದ್ರೆ ತುಂಬ ತುಂಬ ಅನುಕೂಲ ಆಗುತ್ತೆ. ಮೇ ಬಿ if possible ಅಂತಲೇ ಹೇಳ್ತಾ ಇದ್ದೀನಿ. ಇದ್ರ ಜೊತೆಗೆ ನಾನು ಸ್ಟಾರ್ಟಿಂಗಲ್ಲಿ ನಿಮ್ಗೊಂದು ಮಂತ್ರ ಹೇಳಿದೆ, ಪ್ರತಿನಿತ್ಯ ಒಂದು ಜಪಮಾಲೆ ತಗೊಳ್ಳಿ, ಯಾವುದಾದ್ರೂ ಜಪಮಾಲೆ ತಗೊಳ್ಳಿ. ಸಾಧ್ಯ ಆದರೆ ಈ ಒಂದು ಸಂದರ್ಭದಲ್ಲಿ ಲಾವಾ ಜಪಮಾಲೆ ಇದ್ರು, ರುದ್ರಾಕ್ಷ ಜಪಮಾಲೆ ಇದ್ರೂ ಸರಿ, ಮಾಲೆ ಇದ್ದೇ ಇರಲಿ ಯಾವಾಗ್ಲೂ. ಮೇಡಮ್ ನಾವೆಲ್ಲ ಮಾಲೆ ಉಪಯೋಗಿಸೋಂಥದ್ದೆಲ್ಲ, ಕೌಂಟಿಂಗ್ ಮಷಿನ್ ಇದ್ದರೆ ಕೌಂಟಿಂಗ್ ಮಷಿನ್ ಮಾಡ್ಕೊಳ್ಳಿ. ಒಂದು 108 ಟೈಮ್ಸ್ ಸರ್ವಮಂಗಳ ಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಿಕೆ ಶರಣೆ ತ್ರಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ, ಈ ಮಂತ್ರವನ್ನು ನೀವು 108 ಸಲ ಒಂದು ಮಾಲೆ ಆದರೂ ನೀವು ಅದನ್ನು ಹೇಳ್ಕೊಳ್ಳೋದು ತುಂಬ ಒಳ್ಳೆಯದು. ಪ್ರತಿನಿತ್ಯ ಹಣೆಗೆ ಸಿಂಧೂರವನ್ನು, ಅದರಲ್ಲೂ ವಿಶೇಷವಾಗಿ ಆಂಜನೇಯನ ಸಿಂಧೂರವನ್ನು ಹಾಕ್ಕೊಳ್ಳುವಂಥದ್ದು, ಕೇಸರಿಯನ್ನು ಬಳಸುವಂಥದ್ದು ತುಂಬ ಒಳ್ಳೆಯದು. ಪರಿಹಾರ ಸಿಂಪಲ್ ಇದೆ, ಅಷ್ಟೇನಿಲ್ಲ. ನಿಮಗೆ ಅದ್ರ ಜೊತೆಗೆ ನಾನು ಹೇಳ್ದಂಗೆ ಈ ಒಂದು ಕರಂಗುಲಿ ಮಾಲ ಅಂತಲೂ ಸಿಗುತ್ತೆ, ಅಥವಾ ಇದು ಬ್ಲ್ಯಾಕ್ ಅಗೇಟ್ ಅಂತ ಹೇಳಿ ಒಂದು ಬ್ರೇಸ್ಲೆಟ್ ಇದೆ. ಹೆಣ್ಮಕ್ಳು ಲೆಫ್ಟ್ ಹ್ಯಾಂಡ್ ದೃಷ್ಟಿ ಜಾಸ್ತಿ, ಮೇಯ್ನಾಗಿ ಅದೇ ಪ್ರಾಬ್ಲಮ್ಸ್. ಓದ್ತಾರಂಥ ಮಕ್ಳಿರ್ಬೋದು, ಎಜುಕೇಷನು, ಕೆಲ್ಸಕ್ಕೆ ಹೋಗ್ತಿರೋಂಥವ್ರು ಇರ್ಬೋದು, ದೃಷ್ಟಿ ಜಾಸ್ತಿ ಆಗ್ತದೆ ಮೇಡಮ್, ನಮ್ಮ ಮಕ್ಳಿಗೆ ತುಂಬಾ ಪ್ರಾಬ್ಲಮ್ಸ್ ಆಗ್ತಿರುತ್ತೆ. ಈ ಥರದ್ದೊಂದು ಕರುಂಗುಲಿ ಮಾಲ ಅಂತಲೂ ಸಿಗುತ್ತೆ ನಿಮಗೆ, ಅದನ್ನು ಹಾಕ್ಸ್ಬೋದು. ಇಲ್ಲ ಅಂತಂದರೆ ಬ್ಲ್ಯಾಕ್ ಅಗೇಟ್ ಬ್ರೇಸ್ಲೆಟ್ನು ಸಹ ನೀವು